ಅವರ ಎಡಬಲ ಓಡಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಮುಖಂಡರೇ, ವಿಶೇಷವಾಗಿ ವಾಸಿಮ್ ಅಂಥೇಳಿ ಅವನದೇ ಲೇಔಟ್ ಹೆಸರಿಟ್ಬಿಟ್ಟಾನೆ ಗೌರ್ಮೆಂಟ್ ಜಾಗದಲ್ಲಿ, ವಾಸೀಮ್ ಬಡಾವಣೆ ಮತ್ತು ಪಕೀರ್ ಬಡಾವಣೆ ಅಂಥೇಳಿ. ಇದು ಅವರ ಗಮನಕ್ಕಿದೆ, ಅದು ಇಲ್ಲ ಅಂತಲ್ಲ. ಆ ತೆರವು ಮಾಡೋವಂಥ ಸಂದರ್ಭದಲ್ಲಿ ಆ ಸಚಿವರು ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ, ಸ್ಥಳ ಪರಿಶೀಲನೆಯನ್ನು ಮಾಡಲಿಲ್ಲ ಮತ್ತು ಯಾವುದೇ ಮಾಧ್ಯಮದವ್ರ ಕೈಗೂ ಕೂಡ ಸಿಕ್ಕಿರಲಿಲ್ಲ ಅವರು. ಯಾವಾಗ ಒಂದು ಸಾರಿ ಸರ್ಕಾರ ತೆರವು ಮಾಡ್ತು, ಮಾಧ್ಯಮಗಳಲ್ಲಿ ಬರೋಕ್ಕೆ ಶುರುವಾಯಿತು, ಕೇರಳದಲ್ಲಿ ಮತ್ತು ಅಲ್ಲಿನ ರಾಜಕಾರಣಿಗಳ ಪ್ರವೇಶ ಆಯಿತು. ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳ ಆದಿಯಾಗಿ ಭಾಳ ತುರ್ತಾಗಿ ಕ್ರಮ ತಗೊಬೇಕು. ಅಷ್ಟು ಜನಕ್ಕೆ ನೂರ ಅರವತ್ತೈದು ಕುಟುಂಬಗಳೇನೈತೆ ಅಷ್ಟು ಜನಗಳು ಕೂಡ ನಾವು ಪುನರ್ವಸತಿಯನ್ನು ಕಲ್ಪಿಸ್ತೀವಿ ಅಂತ ಕೇಳಿ ಅರಾತುರಿಯಲ್ಲಿ ಮೀಟಿಂಗ್ಗಳನ್ನು ಮಾಡಿ ಅದರಲ್ಲಿ ವಸತಿ ಸಚಿವರು ಇವರು ಎಲ್ಲ ಸೇರಿಕೊಂಡು ಅನೌನ್ಸು ಮಾಡ್ತಾರೆ. ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಅವ್ರ ಪೂರ್ವಾಪರನೂ ವಿಚಾರಿಸೋದೇ ಇಲ್ಲ. ಅವರು ಅವ್ರು ಯಾರು ನಾವು ಹೇಳ್ತಾ ಇರ್ತಕ್ಕಂಥದ್ದು ಮತ್ತು ಮಾಧ್ಯಮಗಳಲ್ಲಿ ಬಂದಿರೋದು, ಅವರು ವಿದೇಶಿಯರಿಂದ ಬಂದಿರೋರು, ಬಾಂಗ್ಲಾದೇಶಿಗಳು, ರೋಹಿಂಗಿಗಳು, ಇವರೆಲ್ಲ ಪೂರ್ವಾಪರ ತನಿಖೆ ಮಾಡಬೇಕು ಅಂದರೂ ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ. ಅವ್ನು ತನಿಖೆ ಮಾಡ್ತೀವಿ ಅಂತ ಹೇಳಿಲ್ಲ. ಅಷ್ಟು ಜನಕ್ಕೆ ಪುನರ್ವಸತಿಯನ್ನು ಬೈಯಪ್ಪನಹಳ್ಳಿಯಲ್ಲಿ ಕೊಡ್ತೀವಿ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ನಿರ್ಮಾಣ ಆದಂಥ ಮನೆಗಳು ಅಂತ ಹೇಳ್ತಾರೆ ಅವರು. ಅವರ ಎಡಬಲ ಓಡಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಮುಖಂಡರೇ, ವಿಶೇಷವಾಗಿ ವಾಸಿಮ್ ಅಂಥೇಳಿ ಅವನದೇ ಲೇಔಟ್ ಹೆಸರಿಟ್ಬಿಟ್ಟಾನೆ ಗೌರ್ಮೆಂಟ್ ಜಾಗದಲ್ಲಿ, ವಾಸೀಮ್ ಬಡಾವಣೆ ಮತ್ತು ಪಕೀರ್ ಬಡಾವಣೆ ಅಂಥೇಳಿ. ಇದು ಅವರ ಗಮನಕ್ಕಿದೆ, ಅದು ಇಲ್ಲ ಅಂತಲ್ಲ. ಆ ತೆರವು ಮಾಡೋವಂಥ ಸಂದರ್ಭದಲ್ಲಿ ಆ ಸಚಿವರು ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ, ಸ್ಥಳ ಪರಿಶೀಲನೆಯನ್ನು ಮಾಡಲಿಲ್ಲ ಮತ್ತು ಯಾವುದೇ ಮಾಧ್ಯಮದವ್ರ ಕೈಗೂ ಕೂಡ ಸಿಕ್ಕಿರಲಿಲ್ಲ ಅವರು. ಯಾವಾಗ ಒಂದು ಸಾರಿ ಸರ್ಕಾರ ತೆರವು ಮಾಡ್ತು, ಮಾಧ್ಯಮಗಳಲ್ಲಿ ಬರೋಕ್ಕೆ ಶುರುವಾಯಿತು, ಕೇರಳದಲ್ಲಿ ಮತ್ತು ಅಲ್ಲಿನ ರಾಜಕಾರಣಿಗಳ ಪ್ರವೇಶ ಆಯಿತು. ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳ ಆದಿಯಾಗಿ ಭಾಳ ತುರ್ತಾಗಿ ಕ್ರಮ ತಗೊಬೇಕು. ಅಷ್ಟು ಜನಕ್ಕೆ ನೂರ ಅರವತ್ತೈದು ಕುಟುಂಬಗಳೇನೈತೆ ಅಷ್ಟು ಜನಗಳು ಕೂಡ ನಾವು ಪುನರ್ವಸತಿಯನ್ನು ಕಲ್ಪಿಸ್ತೀವಿ ಅಂತ ಕೇಳಿ ಅರಾತುರಿಯಲ್ಲಿ ಮೀಟಿಂಗ್ಗಳನ್ನು ಮಾಡಿ ಅದರಲ್ಲಿ ವಸತಿ ಸಚಿವರು ಇವರು ಎಲ್ಲ ಸೇರಿಕೊಂಡು ಅನೌನ್ಸು ಮಾಡ್ತಾರೆ. ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಅವ್ರ ಪೂರ್ವಾಪರನೂ ವಿಚಾರಿಸೋದೇ ಇಲ್ಲ. ಅವರು ಅವ್ರು ಯಾರು ನಾವು ಹೇಳ್ತಾ ಇರ್ತಕ್ಕಂಥದ್ದು ಮತ್ತು ಮಾಧ್ಯಮಗಳಲ್ಲಿ ಬಂದಿರೋದು, ಅವರು ವಿದೇಶಿಯರಿಂದ ಬಂದಿರೋರು, ಬಾಂಗ್ಲಾದೇಶಿಗಳು, ರೋಹಿಂಗಿಗಳು, ಇವರೆಲ್ಲ ಪೂರ್ವಾಪರ ತನಿಖೆ ಮಾಡಬೇಕು ಅಂದರೂ ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ. ಅವ್ನು ತನಿಖೆ ಮಾಡ್ತೀವಿ ಅಂತ ಹೇಳಿಲ್ಲ. ಅಷ್ಟು ಜನಕ್ಕೆ ಪುನರ್ವಸತಿಯನ್ನು ಬೈಯಪ್ಪನಹಳ್ಳಿಯಲ್ಲಿ ಕೊಡ್ತೀವಿ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ನಿರ್ಮಾಣ ಆದಂಥ ಮನೆಗಳು ಅಂತ ಹೇಳ್ತಾರೆ ಅವರು.